ಸ್ವಾಗತ ಈ ನಿಮ್ಮ ಮೌನದ ಕವಿತೆಗೆ. ಸ್ನೇಹಿತರೆ, ನಮ್ಮ ಇಡೀ ಜೀವನದಲ್ಲಿ ಹುಟ್ಟಿನಿಂದ ಸಾವಿನವರೆಗೂ ನೆಮ್ಮದಿ, ಶಾಂತಿ, ಸಂತೋಷದಿಂದ ಬದುಕಬೇಕೆಂಬ ಎಷ್ಟೋ ಕನಸು ಕಂಡಿರುತ್ತೀರಿ. ಆದರೆ ಹಲವು ಬಾರಿ ಕಷ್ಟದಿಂದ ಸಿಲುಕಿ ಜೀವನ ಪೂರ್ತಿ ಕಷ್ಟದಲ್ಲಿ ನರಳುತ್ತೀರಿ. ಸಂತೋಷ ಎಂದರೆ ನಾವು ಬೇರೆಯವರ ಜೊತೆ ಮಾತನಾಡಿದರೆ ಸಂತೋಷವನ್ನು ಅನುಭವಿಸಲು ಆಗುವುದಿಲ್ಲ. ಸಂತೋಷವಾಗಿ ಇರಲು ಒಂದೇ ಸರಳ ಮಾರ್ಗವೆಂದರೆ ಆಸೆಯನ್ನು ಬಿಡುವುದು. ವಸ್ತುವಾಗಲಿ ವ್ಯಕ್ತಿಯಾಗಲಿ ಎಲ್ಲರನ್ನೂ ಪಡೆಯುವ ಆಸೆಗಳನ್ನು ಬಿಟ್ಟು ಬಿಡಿ. ಆಗ ನಿಮ್ಮ ಬದುಕಿನ ಜೀವನದಲ್ಲಿ ಸಂತೋಷವನ್ನು ಬಿಟ್ಟು ಇನ್ನೇನೂ ಇರುವುದಿಲ್ಲ. ಕೋಪದಲ್ಲಿ ಎಂದಿಗೂ ನಿರ್ಧಾರ ತೆಗೆದುಕೊಳ್ಳಬೇಡಿ. ಏಕೆಂದರೆ ಕೋಪದಲ್ಲಿ ಇರುವಾಗ ತೆಗೆದುಕೊಂಡ ನಿರ್ಧಾರ ನಿಮ್ಮ ಜೀವನದಲ್ಲಿ ಪ್ರಭಾವವಾದ ಕಷ್ಟವನ್ನು ಅನುಭವಿಸುತ್ತೀರಿ. ಮತ್ತು ಅತಿ ಹೆಚ್ಚು ಸಂತೋಷದಲ್ಲಿ ಇರುವಾಗಲೂ ನಿರ್ಧಾರ ತೆಗೆದುಕೊಳ್ಳಬೇಡಿ. ಅದು ನಿಮ್ಮ ಜೀವನದಲ್ಲಿ ಪ್ರಭಾವವಾದ ಕಷ್ಟ ಕೊಡುತ್ತದೆ. ನಿಮ್ಮ ಬದುಕಿನ ನಿರ್ಧಾರ ತೆಗೆದುಕೊಳ್ಳುವಾಗ ಸರಳವಾಗಿ ಇದ್ದು ಸರಿಯಾದ ಯೋಚನೆ ಮಾಡಿ ನಿಮ್ಮ ನಿರ್ಧಾರವನ್ನು ಕೈಗೆತ್ತಿಕೊಳ್ಳಿ. ಆಗ ಆ ನಿಮ್ಮ ನಿರ್ಧಾರಕ್ಕೆ ಅತಿ ಬೆಲೆ ಹೆಚ್ಚುತ್ತದೆ. ಆಗ ನಿಮ್ಮ ಜೀವನದಲ್ಲಿ ಆ ನಿರ್ಧಾರವು ಬಹಳಷ್ಟು ಶಾಂತಿಯಿಂದ ನಿಮ್ಮ ಜೀವನವನ್ನು ನಡೆಸುತ್ತದೆ. ಕೋಪದಲ್ಲಿ ತೆಗೆದುಕೊಂಡ ನಿರ್ಧಾರ ಎಂದೆಂದಿಗೂ ಜೀವನ ಪೂರ್ತಿ ಅಶಾಂತಿ. ನೆನಪಿಡಿ, ನಮ್ಮ ಭವಿಷ್ಯದ ಕನಸು ತುಂಬ ಸಂತೋಷದ ಕನಸು. ಆ ಕನಸನ್ನು ನನಸು ಮಾಡಲು ಒಬ್ಬರು ಪ್ರಯತ್ನ ಮಾಡುತ್ತಾರೆ. ಆದರೆ ನಮ್ಮ ಅಕ್ಕಪಕ್ಕದಲ್ಲಿರುವ ಕಷ್ಟಗಳು ನಿಮ್ಮನ್ನು ಬಹಳ ತಡೆಯುತ್ತವೆ. ಆ ಕಷ್ಟಗಳನ್ನೆಲ್ಲ ಪಕ್ಕಕ್ಕೆ ಸರಿದು ನಮ್ಮ ಕನಸುಗಳನ್ನು ನನಸು ಮಾಡಲು ಪ್ರತಿಯೊಬ್ಬರೂ ಹೋಗುತ್ತಾರೆ. ಆದರೆ ಆ ಕನಸಿನ ಮೊದಲ ಹಂತದಲ್ಲಿ ಸೋತು ಹಿಂದಕ್ಕೆ ಹೆಜ್ಜೆ ಹಾಕುತ್ತಾರೆ. ಆದರೆ ಒಬ್ಬ ಮಾತ್ರ ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡಿ ನಂತರ ಕನಸಿನ ಭವಿಷ್ಯವನ್ನು ಮೊದಲ ಹಂತದಲ್ಲಿ ಗೆದ್ದು ಇಡೀ ಪ್ರಪಂಚವೇ ನೋಡುವ ಹಾಗೆ ಸಾಧನೆ ಮಾಡುತ್ತವೆ. ನೀವೇ ಯೋಚಿಸಿ ಮಾಡಿ, ಎಲ್ಲರಂತೆ ಆಗುತ್ತೀರಾ ಇಲ್ಲ ಒಬ್ಬರಂತೆ ಆಗುತ್ತೀರಾ ಎಂದು. ನಮ್ಮ ಸಾಧನೆಯ ಹಾದಿಯಲ್ಲಿ ಕಷ್ಟ ಬರುವುದು ಬಹಳ ಸಹಜ. ಕಷ್ಟವಿಲ್ಲದೆ ಸಾಧನೆ ಮಾಡಿರುವವರು ಇತಿಹಾಸದಲ್ಲಿ ಯಾರೂ ಇಲ್ಲ. ಎಲ್ಲ ಕಷ್ಟಗಳು ಬಂದರೂ ಎದೆತಟ್ಟಿ ನಿಂತು ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡುತ್ತೇನೆ ಎಂದು ಮುಂದೆ ಬರುವನೇ ನಿಜವಾದ ಸಾಧಕ. ಒಂದು ಸಾಧಕನ ಪುಸ್ತಕ ಓದುತ್ತಿದ್ದರೆ ಒಂದನ್ನು ಮಾತ್ರ ತಲೆಯಲ್ಲಿಟ್ಟುಕೊಂಡು ಓದಿ. ಅದು ಏನೆಂದರೆ, ಮುಂದಿನ ಪೀಳಿಗೆಯಲ್ಲಿ ಇದೇ ರೀತಿ ನನ್ನ ಸಾಧನೆಯ ಪುಸ್ತಕವನ್ನು ಎಲ್ಲರೂ ಓದುವ ಹಾಗೆ ನಾನು ಸಾಧನೆ ಮಾಡುತ್ತೇನೆ ಎಂದು. ಆಗ ನಿನ್ನ ಜೀವನದಲ್ಲಿ ಸ್ಫೂರ್ತಿ ನಿನ್ನಲ್ಲಿಯೇ ಸಿಗುತ್ತದೆ. ಆಗ ನಿಮ್ಮ ಜೀವನದಲ್ಲಿ ನೆಮ್ಮದಿ ಸಿಗುತ್ತದೆ.
ಒಂದು ಪುಸ್ತಕ ಓದಿದರೆ ನೆಮ್ಮದಿ ಸಿಗುವುದಿಲ್ಲ, ಒಂದು ಕೆಲಸ ಮಾಡಿದರೆ ನೆಮ್ಮದಿ ಸಿಗುವುದಿಲ್ಲ. ಸಿಗುವುದೊಂದೇ ನೆಮ್ಮದಿ, ಅದು ಧ್ಯಾನ ಮತ್ತು ಸಾಧನೆ. ಇವೆರಡೇ ನೆಮ್ಮದಿ. 5 ಅಥವಾ 10 ನಿಮಿಷಗಳ ಕಾಲ ದಿನ ಧ್ಯಾನ ಮಾಡಿ. ಧ್ಯಾನದಿಂದ ಮಾತ್ರ ನೆಮ್ಮದಿ ಸಿಗುತ್ತದೆ. ಧ್ಯಾನ ಮಾಡಿದರೆ ಸಂತೋಷ, ನೆಮ್ಮದಿ, ಖುಷಿ ಎಲ್ಲಕ್ಕಿಂತ ನಮ್ಮ ಯುಕ್ತಿ ಹೆಚ್ಚುತ್ತದೆ. ಧ್ಯಾನದಿಂದ ಸಾಧನೆಯ ಕನಸಿಗೆ ಬಹಳ ಹತ್ತಿರ ಮಾಡುತ್ತದೆ. ನಮ್ಮ ಜೀವನದಲ್ಲಿ ಆಸೆಗಳನ್ನು ಬಿಟ್ಟು ಜೀವನ ನಡೆಸಿ ನೋಡಿ, ಆಗ ಜೀವನ ನೆಮ್ಮದಿ, ಸಂತೋಷ ಪ್ರಯಾಣ ನಡೆಯುತ್ತದೆ. ಯಾರ ಮೇಲೂ ಅತಿ ಹೆಚ್ಚು ಭಕ್ತಿಯನ್ನು ಇಡಬೇಡಿ, ಪರಮಾತ್ಮನಲ್ಲಿ ಮಾತ್ರ ಭಕ್ತಿ ಇಡಿ. ಆ ಪರಮಾತ್ಮನನ್ನು ಪ್ರೀತಿಸಿ, ಆ ಪರಮಾತ್ಮನಿಗೂ ನೀವು ಬಹಳ ಇಷ್ಟವಾಗುತ್ತೀರಿ. ನನ್ನ ಆತ್ಮೀಯ ಸಿಹಿ ಬಂಧುಗಳೇ, ಕೊನೆಯದಾಗಿ ಹೇಳೋ ಮಾತೆಂದರೆ ಸಂತೋಷವೇ ಪರಮಾತ್ಮವೆಂದು. ನನ್ನ ಆತ್ಮೀಯ ಸ್ನೇಹಿತರೆ, ನೀವೇನಾದ್ರು ಮೊದಲನೇ ಬಾರಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಧ್ವನಿಗೆ ಒಂದು ಲೈಕ್ ಇರಲಿ. ತಪ್ಪದೇ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಅತಿ ಹೆಚ್ಚು ಮಾಹಿತಿ, ಸಂದೇಶ, ಕತೆ, ಪ್ರೇರಣೆ ಹಲವಾರು ರೀತಿಯ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ಬರ್ತವೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ.